ಇವತ್ತು ನಾವು ಬಂದಿರುವಂಥದ್ದು ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ಗೆ.
ಸೋಫಾ ಸೆಟ್ಟುಗಳೆಲ್ಲ ಹೆಚ್ಚಾಗಿ ಈಗ ನಾವೇ ರೆಡಿ ಮಾಡುವಂಥ ಐಟಮ್ಗಳು ಇಲ್ಲಿ ಇರುವಂಥದ್ದು.
ಹಾಯ್, ಹಲೋ, ನಮಸ್ತೆ. ಝೂಮಿನ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಇವತ್ತು ನಾವು ಬಂದಿರುವಂಥದ್ದು ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ಗೆ. ಇಲ್ಲಿ ನಮಗೆ ಬೇಕಾಗಿರುವಂಥ ಫರ್ನಿಚರ್ಗಳಿದೆ, ಈಗಿನ ಟ್ರೆಂಡ್ಗೆ ತಕ್ಕಂಥ ಫರ್ನಿಚರ್ಸ್ ಐಟಮ್ಸ್ಗಳಿದೆ ಹಾಗೂ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಕೂಡ ಇದ್ದಾವೆ. ಹಾಗಾದರೆ ಬನ್ನಿ, ಯಾವ ರೀತಿಯಾಗಿರುವಂಥ ಐಟಮ್ಸ್ಗಳೆಲ್ಲ ಇದೆ ಅಂತ ನೋಡ್ಕೊಂಡು ಬರುವ. ಇನ್ನು ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ಸ್ ಎಲ್ಲಿ ಲೊಕೇಟ್ ಆಗಿದೆ ಹೇಳಿದರೆ, ದರ್ಬೆಯ ಪ್ರಶಾಂತ್ ಮಾಲ್ನ ಕರೆಕ್ಟ್ ಹಿಂಬದಿ ಸೈಡಲ್ಲಿ ಲೊಕೇಟ್ ಆಗಿದೆ. ನಾವು ಸುಬ್ರಹ್ಮಣ್ಯ ರೋಡಿಗೆ ಹೋಗ್ತೇವಲ್ಲ, ಸೊ ಆ ಸೈಡಲ್ಲಿ ಇದು ಲೊಕೇಟ್ ಆಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಯಾವ ರೀತಿಯಾದಂಥ ಸ್ಪೆಷಲ್ ಸ್ಪೆಷಲ್ ಆಗಿರುವಂಥ ಫರ್ನಿಚರ್ಸ್ಗಳಿದೆ, ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿದೆ, ನಮಗೆ ಬೇಕಾಗಿರುವಂಥ, ನಾವು ಇಷ್ಟಪಡುವಂಥ ಕಲರ್ ಕಲರ್ ಆಗಿರುವಂಥ ಒಳ್ಳೆ ಕ್ವಾಲಿಟಿಯ ಗುಣಮಟ್ಟದಂಥ ಫರ್ನಿಚರ್ಸ್ಗಳಿದೆ ಅಂತ ನೋಡ್ಕೊಂಡು ಬರುವ. ನೀವು ನೋಡ್ತಾ ಇರ್ಬೋದು, ನನ್ನ ಸೈಡಲ್ಲಿ ಫರ್ನಿಚರ್ಸ್ಗಳಿದೆ, ವುಡನ್ ಫರ್ನಿಚರ್ಸ್ಗಳು. ಇದು ಸೋಫಾ, ವುಡನ್ ಸೋಫಾ. ನಮ್ಗೆ ಈಗೆಲ್ಲರೂ ಕೂಡ ನಾವೆಂತ ಹೆಚ್ಚಾಗಿ ಇಷ್ಟಪಡ್ತೇವೆ ಅಂತ ಹೇಳಿದರೆ ವುಡನಲ್ಲಿ ಇರಬೇಕು. ಅದರಲ್ಲೂ ಕೂಡ ಕಲರ್ಸಲ್ಲಿ ಬ್ಲ್ಯಾಕ್ ಆಗಿರ್ಬೋದು, ಬ್ರೌನ್ ಆಗಿರ್ಬೋದು, ಎಲ್ಲ ಕಲರ್ ವೆರೈಟೀಸಲ್ಲಿದೆ. ಅದಲ್ಲದೆ ನಮ್ದೀಗ ಮಾಡರ್ನ್ ಆಗಿ ಸ್ವಲ್ಪ ನಾವು ಇಷ್ಟಪಡ್ತೇವೆ ಅಂತ ಹೇಳಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬ್ಲೂ ಕಲರಲ್ಲಿ ಮಾಡರ್ನ್ ಆಗಿರುವಂಥದ್ದು, ಅಥವಾ ಒಂದು ಪಾರ್ಟಿ ಇದೆಯಾ ಅಥವಾ ಏನಾದಕ್ಕೋಸ್ಕರ ಯೂಸ್ ಮಾಡುವಂಥದ್ದು ಸೋಫಾ ಸೆಟ್ಗಳಿದೆ. ಅಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಲೆದರ್ ಒಂದು ಕೋಟೆಡಲ್ಲಿ ಮಾಡಿರುವಂಥ ಸೋಫಾ ಸೆಟ್ಗಳಿದೆ. ಅದರಲ್ಲೂ ಕಲರ್ ಕಾಂಬಿನೇಷನ್ ಇದೆ, ಸುಮಾರು ಟೈಪಿನ ಕಲರ್ ಕಾಂಬಿನೇಷನ್ ಇದೆ. ನಾವು ಸ್ಟುಡಿಯೋಸ್ಗಾಗಿರ್ಬೋದು, ಎಲ್ಲ ಮನೆಗಾಗಿರ್ಬೋದು, ಎಲ್ಲ ಕಡೆ ಯೂಸ್ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನು ಸೋಫಾ ಸೆಟ್ ಬಂದು ಅದಕ್ಕೆ ಎರಡು ಸೀಟರ್ ಬರುವಂಥದ್ದು, ಅದು ಕೂಡ ವುಡನಲ್ಲಿ ತುಂಬ ಒಳ್ಳೆ ರೀತಿಯ ಫಿನಿಶಿಂಗ್ ಮಾಡಿರುವಂಥ ಸೋಫಾ ಸೆಟ್ಗಳಿದೆ. ಇಲ್ಲಿ ಒಳ್ಳೆ ರೀತಿಯ ಕಲರ್ ಕಾಂಬಿನೇಷನ್ ಇರುವಂಥದ್ದು. ಇದಕ್ಕೂ ಕೂಡ ಒಳ್ಳೆ ರೀತಿಯಾದಂಥ ಡಿಸ್ಕೌಂಟ್ಗಳು ಕೂಡ ಇಲ್ಲಿ ನಡೀತಾ ಇದೆ.
ಇನ್ನು ನಾವು ಮನೆಯಲ್ಲಿ ಬಾಲ್ಕನಿಯಲ್ಲಿ ಅಥವಾ ಸಿಟ್ಔಟಲ್ಲಿ ಕೂತ್ಕೊಳ್ಳಿಕ್ಕೆ ಸ್ವಿಂಗ್ಗಳು ಕೂಡ ಇದೆ. ಅದರಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸ್ನ ಡಿಫ್ರೆಂಟ್ ವೆರೈಟಿ ಕಲರ್ ಕಾಂಬಿನೇಷನ್ ಇರುವಂಥದ್ದು ಇದೆ. ಅದಲ್ಲದೆ ಮಕ್ಕಳಿಗೆ ತೊಟ್ಟಿಲ್ ಕೂಡ ಇದೆ, ಇಲ್ಲಿ ಮರದ್ದು ತೊಟ್ಟಿಲಿದೆ. ಅದಲ್ಲದೆ ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟೀಪಾಯ್ ಇದೆ. ಇಲ್ಲಿ ಕಲರ್ ಕಾಂಬಿನೇಷನ್ ಇರುವ ಟೀಪಾಯ್, ಬೇರೆ ಬೇರೆ ರೀತಿಯಾದ ಗ್ಲಾಸಲ್ಲಿರುವಂಥದ್ದು, ವುಡನಲ್ಲಿರುವಂಥದ್ದು, ಎಲ್ಲ ರೀತಿಯಾದ ಟೀಪಾಯ್ ಇದೆ. ಅದಲ್ಲದೆ ಇಲ್ಲಿ ಕಂಪ್ಯೂಟರ್ ಸ್ಟ್ಯಾಂಡ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಕಂಪ್ಯೂಟರ್ ಸ್ಟ್ಯಾಂಡ್ ಇದೆ. ಅದಲ್ಲದೆ ಇಲ್ಲಿ ನಮಗೆ ಪ್ಲಾಸ್ಟಿಕ್ ಚೇರ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಎಲ್ಲ ರೀತಿಯಾದಂಥ ಹೋಮ್ ಡೆಕೋರ್ ಐಟಮ್ಸ್ ಆಗಿರ್ಬೋದು, ಎಲ್ಲ ಕೂಡ ಈ ಒಂದು ಮಂಜುನಾಥೇಶ್ವರ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ ಶಾಪಲ್ಲಿ ನಿಮಗೆ ಲಭ್ಯ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಬೋರ್ಡ್ಗಳಿದೆ. ನಮಗೆ ಈ ಕಬೋರ್ಡ್ ಇರೋದ್ರಿಂದ ನಮಗೆ ಒಂದು ಎಕ್ಸ್ಟ್ರಾ ಡ್ರೆಸ್ಸಿಂಗ್ ಟೇಬಲ್ ಬೇಡ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕನ್ನಡಿ ಕೂಡ ಇದೆ ಇಲ್ಲಿ. ಅದಲ್ಲದೆ ಒಳ್ಳೆ ಕಂಪಾರ್ಟ್ಮೆಂಟ್ ಕೂಡ ಇದೆ ಇಲ್ಲಿ. ಇದೆ ನಮಗೆ ಬೇಕಾಗಿರುವಂಥ ಡ್ರೆಸ್ಸನ್ನು ಪ್ರಾಪರ್ ಆಗಿ ಸೆಟ್ ಮಾಡಿಕೊಂಡಿರ್ಬೋದು. ಒಳ್ಳೆ ರೀತಿಯ ವುಡನ್ ಫಿನಿಶಿಂಗ್ ಇರುವಂಥದ್ದು. ಇದರಲ್ಲಿ ಕೂಡ ನೀವು ಒಳ್ಳೆ ರೀತಿಯ ಕಂಪಾರ್ಟ್ಮೆಂಟ್ ಇದೆ. ಸಾರಿ ಆಗಿರ್ಬೋದು, ನಮ್ಮ ಡ್ರೆಸ್ ಆಗಿರ್ಬೋದು, ಮಕ್ಕಳ ಡ್ರೆಸ್ ಇಡೋದಾಗಿರ್ಬೋದು, ಎಲ್ಲ ಕೂಡ ಈ ಒಂದು ವುಡನ್ ಕಂಪಾರ್ಟ್ಮೆಂಟಲ್ಲಿ ಮಾಡ್ಬೋದು. ಅದಲ್ಲದೆ ಅದರಲ್ಲಿ ಸ್ಪೆಷಲ್ ಆಗಿ ಕನ್ನಡಿ ಇದೆ ನಮಗೆ ಡ್ರೆಸ್ಸಿಂಗ್ ಟೇಬಲ್. ನೀವು ಇದು ನೋಡ್ತಾ ಇರ್ಬೋದು, ವೈಟ್ ಫಿನಿಶಲ್ಲಿದೆ. ಇದರಲ್ಲೂ ಕೂಡ ಅಷ್ಟೇ ತುಂಬ ಕಂಪಾರ್ಟ್ಮೆಂಟ್ ಇದೆ. ಎರಡು ಕಂಪಾರ್ಟ್ಮೆಂಟ್ ಇದೆ. ಇದರಲ್ಲಿ ಕನ್ನಡಿ ಇಲ್ಲ, ಬಟ್ ಈಚೆ ನೀವು ನೋಡ್ತಾ ಬಂದರೆ ಇಲ್ಲಿ ಬರೀ ಡ್ರೆಸ್ಸಿಂಗ್ ಟೇಬಲ್ ಇದೆ. ಡ್ರೆಸ್ಸಿಂಗ್ ಟೇಬಲ್ ಜೊತೆಗೆ ಇಲ್ಲಿರುವಂಥ ಕಬೋರ್ಡ್ ಆಗಿದೆ ಇದು. ನೀವು ಇಲ್ಲಿ ಸಹ ನೋಡ್ತಾ ಇರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಇದೆ ಇಲ್ಲೊಂದು. ಮತ್ತೆ ಇದೊಂದು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಫಿನಿಶಿಂಗ್ ಮತ್ತೆ ವುಡನ್ ಕಲರಲ್ಲಿ ಫಿನಿಶಿಂಗ್ ಆಗಿರುವಂಥದ್ದು. ಇದಕ್ಕೂ ಕೂಡ ಡ್ರೆಸ್ಸಿಂಗ್ ಟೇಬಲ್ನ ಅಗತ್ಯ ಇಲ್ಲ, ಈ ಕಬೋರ್ಡಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಇದೆ. ಇದರಲ್ಲೂ ಕೂಡ ಅಷ್ಟೇ ತುಂಬ ಕಂಪಾರ್ಟ್ಮೆಂಟ್ ಇದೆ. ಅದಲ್ಲದೆ ಲಾಕರ್ ಇದೆ ಇಲ್ಲಿ, ಸೇಫ್ಟಿ ಮೆಷರ್ಸ್ ನೋಡಿಕೊಂಡು ತುಂಬ ಕಂಪಾರ್ಟ್ಮೆಂಟ್ ಕೂಡ ಇದೆ. ಈ ಒಂದು ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ಕಲರ್ಸ್ ಕಾಂಬಿನೇಷನ್ ಇರುವಂಥ ಸುಮಾರು ರೀತಿಯಾದಂಥ ಕಬೋರ್ಡ್ ಇಲ್ಲಿದೆ. ಇನ್ನು ನಾವು ಎಲೆಕ್ಟ್ರಾನಿಕ್ ಐಟಮ್ಸ್ ಅಂತ ನಾನು ನಿಮ್ಗೆ ಹೇಳಿದೆ. ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ಒಳ್ಳೆ ಕ್ವಾಲಿಟಿ ಇರುವಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ. ವಾಷಿಂಗ್ ಮಿಷಿನ್ ಆಗಿರ್ಬೋದು, ಟಿವಿ ಆಗಿರ್ಬೋದು, LED TV ಆಗಿರ್ಬೋದು. ಫ್ರಿಜ್ಜಲ್ಲಿ ಕೂಡ ಈಗ ಸುಮಾರು ವೆರೈಟಿ ಆಫ್ ಫ್ರಿಜ್ ಬಂದಿದೆ. ವಾಷಿಂಗ್ ಮಿಷಿನಲ್ಲಿ ಕೂಡ ಬಂದಿದೆ. ತುಂಬ ಸೈಜ್ ವೇರಿ ಆಗಿರ್ಬೋದು ಅಥವಾ ಡಿಫ್ರೆಂಟ್ ಫೀಚರ್ಸ್ ಇರುವಂಥದ್ದು, ಎಲ್ಲ ಫೀಚರ್ಸ್ ಇರುವಂಥ ನಮಗೆ ಈಸಿ ಆಗುವಂಥ ಎಲ್ಲ ಐಟಮ್ಸ್ಗಳು, ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಇಲ್ಲಿ ಲಭ್ಯ ಇದೆ. ಅದಲ್ಲದೆ ನೀವು ನೋಡ್ತಾ ಇರ್ಬೋದು, ಫ್ರಿಜ್ಜಲ್ಲೂ ಕಲರ್ ಕಾಂಬಿನೇಷನ್ ಇರುವಂಥ ಫ್ರಿಜ್ ಇದೆ. ಅದರಲ್ಲೂ ಕೂಡ ಒಳ್ಳೆ ಒಳ್ಳೆ ಈಗ ಬಂದಿರುವಂಥ ಎಲ್ಲ ಅಪ್ಲಿಕೇಶನ್ಸನ್ನು ಇದು ಮಾಡುವಂಥ ಫ್ರಿಜ್ ಕೂಡ ಇಲ್ಲಿದೆ. ಡಬಲ್ ಡೋರ್ ಫ್ರಿಜ್ ಆಗಿರ್ಬೋದು, ಸಿಂಗಲ್ ಡೋರ್ ಫ್ರಿಜ್ ಆಗಿರ್ಬೋದು, ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇನ್ನು ನಾವು ಹಾಲಲ್ಲಿ ಇಡಲಿಕ್ಕೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರುವಂತ ಹೇಳಿ ಸೋಫಾಸ್ ಕೂಡ ಇಲ್ಲಿ ಲಭ್ಯ ಇದೆ. ಅದಲ್ಲದೆ ನಮಗೆ ಈಗ ಬೆಡ್ರೂಮ್ ಐಟಮ್ಸ್ ನಾವು ನೋಡಿದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಾಟ್ ಇದೆ. ಕಾಟಿಗೆ ಬೇಕಾಗಿರುವಂಥ ಬೆಡ್ ಇದೆ. ಇಲ್ಲಿ ಕೂಡ ಅಷ್ಟೇ ಒಳ್ಳೆ ರೀತಿಯ ಕಲರ್ ಕಾಂಬಿನೇಷನ್ ಇರುವಂಥ ಬೆಡ್ ಗಳು ಕೂಡ ಇದೆ. ಅದಲ್ಲದೆ ಇಲ್ಲಿ ಸ್ಪೆಷಲ್ ಆಗಿ ಈ ಮಂಜುನಾಥೇಶ್ವರ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಇರುವಂಥದ್ದು ಸೆಂಚುರಿ ಮ್ಯಾಟ್ರಿಸ್ ಅಂತ. ಇದಕ್ಕೆ ಏನೆಲ್ಲ ವಿಶೇಷತೆ ಏನು ಅಂತ ಹೇಳಿದ್ರೆ, 5ರಿಂದ 25 ವರ್ಷಗಳ ಕಾಲ ಅದಕ್ಕೆ ಒಂದು ಗ್ಯಾರಂಟಿ ಇದೆ. ಅದರದ್ದು ಕ್ವಾಲಿಟಿ ಸಹ ಅಷ್ಟು ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಇದು ಪುತ್ತೂರಲ್ಲಿ ಮೊದಲು ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಳ್ಳೆ ರೀತಿಯಂಥ ಕ್ವಾಲಿಟಿ ಇರುವಂಥ ಸೆಂಚುರಿ ಮ್ಯಾಟ್ರಿಸ್ ಇದು. ಇದು ಪುತ್ತೂರಲ್ಲಿ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ಸ್ ಅಲ್ಲಿ ಮಾತ್ರ ಲಭ್ಯ ಸಿಗ್ತಾ ಇದೆ ನಮಗೆ. ಕಲರ್ ಕಾಂಬಿನೇಷನ್ ಇರುವಂಥ ಇದರಲ್ಲಿ ಕೂಡ ಅಷ್ಟೇ ಸುಮಾರು ಕಲರ್ಸ್ ಇದೆ. ವೈಟ್ ಆಗಿರ್ಬೋದು, ಬ್ರೌನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಬ್ಲ್ಯಾಕ್. ನಮ್ಮ ಮನೆಯ ಕಲರ್ ಯಾವ ರೀತಿ ಅದಕ್ಕೆ ತಕ್ಕಂಥ ಕಲರ್ ಕಾಂಬಿನೇಷನ್ ಇರುವಂಥ ಮ್ಯಾಟ್ರಿಸ್ ಇಲ್ಲಿ ಲಭ್ಯ ಆಗ್ತಾ ಇದೆ. ಇನ್ನು ಹೋಮ್ ಡೆಕೋರ್ ಐಟಮ್ಸ್ ಮಾತ್ರ ಅಲ್ಲದೆ ಇಲ್ಲಿ ಫ್ಯಾನ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಹೋಮ್ ಥಿಯೇಟರ್ ಆಗಿರ್ಬೋದು, ಫ್ಯಾನಲ್ಲಿ ಕೂಡ ಡಿಫ್ರೆಂಟ್ ವೆರೈಟೀಸು, ಸೀಲಿಂಗ್ ಫ್ಯಾನ್ ಆಗಿರ್ಬೋದು, ಟೇಬಲ್ ಫ್ಯಾನ್ ಆಗಿರ್ಬೋದು, ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದಲ್ಲದೆ ಇಲ್ಲಿ ಸ್ಪೆಷಲ್ ಆಗಿ ನೀವು ಎಸಿ ನೋಡ್ತಾ ಇರ್ಬೋದು. ಒಳ್ಳೆ ಒಳ್ಳೆ ಕಂಪನಿಯ ಎಸಿ ಇಲ್ಲಿದೆ. ಹ್ಯಾವೆಲ್ಸ್ ಆಗಿರ್ಬೋದು, ಒನಿಡಾ ಆಗಿರ್ಬೋದು. ಇದರಲ್ಲಿ ಕೂಡ ಅಂದರೆ ಡಿಫ್ರೆನ್ಶಿಯೇಟ್ ಮಾಡುವಂಥ ಒಳ್ಳೆ ಒಳ್ಳೆ ಕ್ವಾಲಿಟಿ ಐಟಮ್ಸ್ ಕೂಡ ಇಲ್ಲಿ ಲಭ್ಯ ಇದೆ. ನಮ್ಮ ಜೊತೆ ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ನ ಮಾಲಕರಿದ್ದಾರೆ. ಹಾಗಾದ್ರೆ ಅವರಲ್ಲಿ ಮಾತಾಡಿಸ್ಕೊಂಡು ಮಾಡುವ ಬನ್ನಿ. ಸರ್, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನಂದು ಮಂಜುನಾಥ್ ಅಂತೇಳಿ.
ಸರ್, ಎಲೆಕ್ಟ್ರಾನಿಕ್ ಶಾಪ್ ಎಷ್ಟು ಟೈಮಿಂದ ಮಾಡ್ಕೊಂಡು ಬಂದಿದ್ದೀರಿ ಸರ್?
ನಾವು ಎಲೆಕ್ಟ್ರಾನಿಕ್ಸ್ ಶಾಪು ಉದ್ಯಮದಲ್ಲಿ 28 ವರ್ಷ ಕಳೆದು ಈ ವರ್ಷಕ್ಕೆ 29ನೇ ವರ್ಷ. ನಾವು ಸ್ಟಾರ್ಟಿಂಗಲ್ಲಿ ವಿಟ್ಲದಲ್ಲಿ ನಮ್ಮದು ಎಲೆಕ್ಟ್ರಾನಿಕ್ ಶಾಪನ್ನು ನಾವು ಸ್ಟಾರ್ಟ್ ಮಾಡಿದ್ದು. ಅದರ ನಂತರ ಪೆರ್ಲದಲ್ಲಿ ಹೆಚ್ಚು ಕಮ್ಮಿ ಒಂದು 20 ವರ್ಷ ಪೆರ್ಲದ ಅಂಗಡಿಗೂ ಸಹ ಆಯಿತು. ಈಗ ದರ್ಬೆ, PUTTUR ದರ್ಬೆ ಸರ್ಕಲಲ್ಲಿ ಇಲ್ಲಿರುವ ಈ ಶಾಪಿಗೆ, ಪ್ರಶಾಂತ್ ಮಾಲ್ ಇರುವ ಈ ಅಂಗಡಿಗೆ ಈಗ ಎರಡನೇ ವರ್ಷ, ಒಂದು ವರ್ಷ ಕಳೆದು ಈಗ ಎರಡನೇ ವರ್ಷ ಹಾಗೆ.
ಸರ್, ನಾವು ಹೊರಗಡೆಯಿಂದ ಬರುವಾಗಲೇ ನೋಡ್ತಾ ಇದ್ದೇವೆ, ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇದು, ಫರ್ನಿಚರ್ಸ್ ಎಲ್ಲ ಇದೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ವೆರೈಟೀಸ್ ಈಗ ನಮ್ಮ ಹತ್ರ ಸೋಫಾ ಸೆಟ್ಟುಗಳೆಲ್ಲ ಹೆಚ್ಚಾಗಿ ಈಗ ನಾವೇ ರೆಡಿ ಮಾಡುವಂಥ ಐಟಮ್ಗಳು ಇಲ್ಲಿ ಇರುವಂಥದ್ದು. ಅದರಲ್ಲಿ ಫರ್ನಿಚರ್ಸ್ ಎಂದು ಕೆಲವು ಇಂಪೋರ್ಟೆಡ್ ಐಟಮನ್ನು ಮಾತ್ರ ಹೊರಗಿಂದ ತರಿಸ್ತೇವೆ. ಬಾಕಿ ಎಲ್ಲ ನಾವೇ ಸ್ವಲ್ಪ ರೆಡಿ ಮಾಡುವಂಥದ್ದು. ಅಲ್ಮಾರ ಸಹ ಹಾಗೆ, ಗೋಡ್ರೇಜ್ ಕಪಾಟು, ಅಲ್ಮಾರ ಅದು ಸಹ ನಾವೇ ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ತಾ ಇದ್ದೇವೆ. ಕೆಲವು ಇಂಪೋರ್ಟೆಡ್ ಐಟಮನ್ನು ಮಾತ್ರ ನಾವು ಹೊರಗಡೆಯಿಂದ ತರಿಸ್ತಿದ್ದೇವೆ.
ಸರ್, ಇನ್ನು ಡಿಸ್ಕೌಂಟ್ ಬಗ್ಗೆ ಮತ್ತು ಇನ್ನು ಸ್ಕೀಮ್ಗಳ ಬಗ್ಗೆ ಹೇಳೋದಿದ್ರೆ?
ಸ್ಕೀಮ್ ಅಂತ ಹೇಳಿದರೆ, ನಾವು ವಿಟ್ಲದಲ್ಲಿ ಈ ಮೊದಲು ನಾಲ್ಕು ಸಲ ಸ್ಕೀಮ್ ಮಾಡಿ ಸಕ್ಸಸ್ ಆಗಿದೆ. ಈಗ ಪುತ್ತೂರಲ್ಲಿ ಪ್ರಥಮವಾಗಿ ಮಾಡಿದ್ದೇವೆ. ಒಂದು ವರ್ಷ ಆಗ್ತಾ ಬರುವುದಷ್ಟೇ. ಈಗ ಅದೇ ಐದನೇ ಸ್ಕೀಮನ್ನು ನಾವು ಪುತ್ತೂರಲ್ಲೇ ಮಾಡಿದ್ದೇವೆ. ಈಗ ನಾಲ್ಕು ಸಲ ಸ್ಕೀಮ್ ಮಾಡಿ ನಾವು ಸಕ್ಸಸ್ ಆಗಿದ್ದೇವೆ. ಯಾವುದೇ ಸಮಸ್ಯೆ ಇಲ್ಲ ಕಸ್ಟಮರಿಗೆ ಐಟಮ್ ಕೊಡೋದ್ರಲ್ಲಾಗಿ. ಮತ್ತು ಸ್ಕೀಮಿನ ಐಟಮ್ ಅಂತೇಳಿ ನಮ್ಮ ಹತ್ರ ಯಾವುದೇ ಚೀಪ್ ಐಟಮ್ ಅಂತೇಳಿ ನಾವು ಕೊಡೋದಿಲ್ಲ, ಕ್ವಾಲಿಟಿ ಐಟಮನ್ನೇ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಸಹ ನಾವು ಸ್ಕೀಮ್ ಮಾಡುವಾಗ ಕಸ್ಟಮರು ಅವರಾಗಿಯೇ ಬಂದು ಸೇರಬೇಕು. ಆ ಥರ ನಾವು ಒಳ್ಳೆ ಐಟಮನ್ನೇ ಸ್ಕೀಮಿನ ಡ್ರಾದಲ್ಲಿ ಬರುವುದು ಅಥವಾ ಪ್ರೈಸಲ್ಲಿ ಬರುವುದು ಅದೆಲ್ಲ ನಾವು ವಾಟ್ಸಪ್ ಗ್ರೂಪ್ ಮಾಡಿದ್ದೇವೆ. ಆ ಗ್ರೂಪಲ್ಲಿ ಎಲ್ಲ ಐಟಮನ್ನು ತೋರಿಸಿ ಅದೇ ಕಸ್ಟಮರಿಗೆ ಆ ಯಾವುದು ಡ್ರಾದಲ್ಲಿ ಬಂದಿದೆ ಅದೇ ಐಟಮನ್ನು ನಾವು ಕರೆಕ್ಟ್ ಒಳ್ಳೆ ಬ್ರಾಂಡೆಡ್ ಕಂಪನಿದನ್ನೇ ಕೊಡ್ತಾ ಇದ್ದೇವೆ.
ಸರ್, ಇನ್ನು ಡಿಸ್ಕೌಂಟ್ ಬಗ್ಗೆ?
ಡಿಸ್ಕೌಂಟ್ ಬಗ್ಗೆ ಈಗ ನಾವು ಒಂದು ವರ್ಷದ ಆಫರ್, ಈಗ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಕಾರಣ ನಾವು 10ರಿಂದ 30%ವರೆಗೆ ಫರ್ನಿಚರ್ಸಲ್ಲಿ ಡಿಸ್ಕೌಂಟನ್ನು ಕೊಡ್ತಾ ಇದ್ದೇವೆ. ಗೋಡ್ರೇಜ್ ಕಪಾಟ್ ಅಥವಾ ಸೋಫಾ ಆಗಲಿ ಅಥವಾ ಯಾವುದೇ ಡೈನಿಂಗ್ ಟೇಬಲ್ ಆಗಲಿ ಎಲ್ಲ ಅವೈಲೇಬಲ್, ಎಲ್ಲ TV showcase ಎಲ್ಲ ಇದೆ. ಸೋಫಾದಲ್ಲಿ ಎಲ್ಲ ವೆರೈಟಿ ಇದೆ.
ಮಂಜುನಾಥ್ ಎಲೆಕ್ಟ್ರಾನಿಕ್ಸ್ನ ಮಾಲಕರಾದ ಮಂಜುನಾಥ್ರವರ ಸೇವೆ, ಅವರ ನಗುಮುಖದ ಸೇವೆ, ಅದೇ ರೀತಿ ಅವರ ಸರ್ವಿಸ್ ಎಲ್ಲವೂ ಅವರ ಈ ಅಭಿವೃದ್ಧಿಗೆ ಕಾರಣ. ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯಾಗಿದೆ. ಈ ಮಳಿಗೆ ನೋಡಿದರೆ ನಮಗೆ ತಿಳಿಯುತ್ತದೆ. ಒಳ್ಳೆ ರೀತಿಯಲ್ಲಿ ಈ ಒಂದು ಮಳಿಗೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಐಟಮ್ ಇರ್ಬೋದು, ಫರ್ನಿಚರ್ ಐಟಮ್ಸ್ ಇರ್ಬೋದು, ಎಲ್ಲ ಐಟಮ್ಸ್ಗಳನ್ನು ಅವರು ಇಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಫುಲ್ಲು ಸ್ಟಾಕ್ ಇದೆ. ಅವರ ಈ ಒಂದು ಅಭಿವೃದ್ಧಿ ನಮಗೆಲ್ಲರಿಗೂ ಸಂತೋಷ ತಂದಿದೆ. ಅವರು ಈಗಾಗಲೇ ವಿಟ್ಲದಲ್ಲಿ ಕೂಡ 28 ವರ್ಷದಿಂದ ನಡೆಸಿಕೊಂಡು ಈ ಎಲೆಕ್ಟ್ರಾನಿಕ್ಸ್ ಶಾಪನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇದು ಪೆರ್ಲದಲ್ಲಿ ಕೂಡ ಇದೆ. ಇದೊಂದು ಮೂರನೇ ಶಾಖೆ ಪುತ್ತೂರಿನಲ್ಲಿ. ಇದು ಕೂಡ ಅಭಿವೃದ್ಧಿ ಪಥದಲ್ಲಿದೆ. ಭಾರಿ ಸಂತೋಷ ಆಗಿದೆ. ಅದೇ ರೀತಿ ಮುಂದೆ ಇತರ ತಾಲೂಕು ಕೇಂದ್ರಗಳಲ್ಲಿ ಕೂಡ ಅವರ ಶಾಖೆಗಳು ಉದ್ಘಾಟನೆಗೊಂಡು ಅವರ ಅಭಿವೃದ್ಧಿ ಪಥದಲ್ಲಿ ಮುಂದೆ ಹೋಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಘಟಕದಿಂದ ಇವರ ಜೊತೆ ಯಾವಾಗಲೂ ಮಂಜುನಾಥೇಶ್ವರ ಏನು ಇಲ್ಲಿ ಫಂಕ್ಷನ್ ಅದು ಏನು ಕಾರ್ಯಕ್ರಮ ಆದರೂ ನಮ್ಮ ಸಂಸ್ಥೆಯಿಂದ ನಾವು ಇಲ್ಲಿ ಯಾವಾಗಲೂ ಬರ್ತೇವೆ. ಸ್ವಾಮೀಜಿಯವರಿಂದ ಆಶೀರ್ವಾದದಿಂದ ಸ್ಟಾರ್ಟ್ ಆದಂಥ ಈ ಸಂಸ್ಥೆ ಎರಡನೇ ವರ್ಷಕ್ಕೆ ಈಗ ಪಾದಾರ್ಪಣೆ ಮಾಡ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಎಲ್ಲ ಇಲ್ಲಿ ನಮಗೆ ಸಿಗುವಂತಹ ಎಲ್ಲ ಫರ್ನಿಚರ್ಸ್ ಆಗಲಿ, ಗೋಡ್ರೇಜ್ ಎಲ್ಲ ಮಿತ ದರದಲ್ಲಿ, ಆದಷ್ಟು ಕಡಿಮೆ ದರಕ್ಕೆ ನಮಗೆಲ್ಲ ಇವರು ಕೊಡ್ತಾ ಇದ್ದಾರೆ. ನಮ್ಮ ಹೆಚ್ಚಿನ ಜನರು ಇಲ್ಲಿ ಬರ್ತಾ ಇದ್ದಾರೆ. ನಾವು ಹೆಚ್ಚಿನ ಜನರನ್ನು ಕೂಡ ಯಾರಾದರೂ ಫರ್ನಿಚರ್ನ ಬಗ್ಗೆ ಕೇಳಿದರೆ ಮಂಜುನಾಥ ಫರ್ನಿಚರ್ಸ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂತ ಕೆಲಸ ಮಾಡುವಂಥ ಎಲ್ಲ ಮೆಂಬರ್ಸ್ ಕೂಡ ಹಾಗೆ ಬಂದರು ಭಾರಿ ಆದರದಿಂದ ಸ್ವಾಗತಿಸಿ ಎಲ್ಲರಿಗೆ ಒಳ್ಳೆಯ ಆದರವನ್ನು ಕೊಡ್ತಾ ಇದ್ದಾರೆ. ಆದರೆ ನಮಗೆ ಸಂತೋಷವಾಗ್ತಾ ಉಂಟು. ಈ ಫರ್ನಿಚರ್ ಶಾಪ್ ಇನ್ನೂ ಕೂಡ ಬೆಳೆಯಲಿ, ನಮ್ಮ ಸ್ವಾಮೀಜಿಯವರ ಆಶೀರ್ವಾದದಿಂದ ಇನ್ನೂ ಇದು ಅತ್ಯಂತ ಉನ್ನತ ಮಟ್ಟಕ್ಕೆ ಇರಲಿ ಅಂತ ನಾವು ಆಶಿಸ್ತಾ ಇದ್ದೇವೆ. ಅಲ್ಲದೆ ಇವರ ಶಾಪು ಅಲ್ಲಲ್ಲಿ ಇನ್ನೂ ಕೂಡ ಸ್ಥಾಪನೆ ಆಗಲಿ ಅಂತ ನಾವು ಶ್ರೀದೇವರಲ್ಲಿ, ಮಾಲಿಂಗೇಶ್ವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಅಂದರೆ ಈ ಸಂಸ್ಥೆಯಲ್ಲಿ ನಮಗೆ ತುಂಬ ಖುಷಿ. ಯಾಕೆಂದರೆ ನಮ್ಮ ಮನೆಯಾಗೆ ಇಲ್ಲಿ ಬಂದರೆ ನಮಗೆ ಒಳ್ಳೆಯ ಆಧಾರ ಕೂಡ ಇರ್ತದೆ. ನಮ್ಮ ವಜ್ರಮಾತದವರು ಯಾವಾಗಲೂ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ನಾವು ಭಾಗವಹಿಸ್ತಾ ಇದ್ದೇವೆ. ಸ್ವಾಮೀಜಿಯವರು ಇಲ್ಲಿ ಬರುವಾಗ ನಾವು ಅವರ ಜೊತೆ ಇಲ್ಲಿ ಯಾವಾಗಲೂ ಬರ್ತೇವೆ. ಆದ್ದರಿಂದ ನಾನು ಇಂದಿನ ಇವರ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇವತ್ತು ನಡೆದಿದೆ. ಇಂದು ಕೂಡ ಇನ್ನು ಮುಂದಕ್ಕೆ ಕೂಡ ಇದು ಆದಷ್ಟು ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ವಂದನೆಗಳು.
ನೋಡಿದ್ರಲ್ಲ, ಮಂಜುನಾಥೇಶ್ವರ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸಲ್ಲಿ ಯಾವ ರೀತಿಯಾಗಿರುವ ಐಟಮ್ಸ್ಗಳೆಲ್ಲ ಇದೆ, ಏನೆಲ್ಲ ಇದೆ ಅಂತ ನಾನು ನಿಮಗೆ ತೋರಿಸಿದೆ. ಅದಲ್ಲದೆ ಇಲ್ಲಿ ಹೊಸತಾಗಿರುವ ಸ್ಕೀಮ್ಗಳು ಕೂಡ ಇದೆ. ಏನು ಸ್ಕೀಮ್ ಅಂತ ಹೇಳಿದರೆ, 15 ದಿನಕ್ಕೆ 500 ರೂಪಾಯಿ ಕಟ್ಟಿ ಒಂದು ತಿಂಗಳಿಗೆ 1000 ಕಟ್ಟುವಂಥ ಸ್ಕೀಮ್ಗಳು ಕೂಡ ಇದೆ. ನಮ್ಮ ಸಣ್ಣ ಅಮೌಂಟ್ ಹಾಕಿ ದೊಡ್ಡ ಪ್ರೈಸ್ನ ದೊಡ್ಡ ಒಂದು ಐಟಮ್ ತಗೊಳ್ಳುವಂಥ ಒಳ್ಳೆ ಸ್ಕೀಮ್ ಕೂಡ ಇದೆ. ಅದಲ್ಲದೆ ವಿಟ್ಲ, ಪೆರ್ಲದಲ್ಲಿ 28 ವರ್ಷಗಳ ಕಾಲ ಸುದೀರ್ಘ ಅನುಭವವನ್ನು ಪಡೆದಂಥ ಶ್ರೀ ಮಂಜುನಾಥೇಶ್ವರ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇದೀಗ ಪುತ್ತೂರಲ್ಲಿ ಒಂದು ವರ್ಷ ಆಗಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಪುತ್ತೂರಿನವರು ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡ್ತೀರಿ. ಸೊ ಈ ಒಂದು ಶಾಪಿಗೂ ಕೂಡ ಒಳ್ಳೆ ರೀತಿಯ ಸಪೋರ್ಟ್ ಮಾಡಬೇಕು. ನಿಮಗೆ ಒಳ್ಳೆ ರೀತಿಯಂಥ ಹೋಮ್ ಡೆಕೋರಿಂಗ್ ಐಟಮ್ಸ್ ಆಗಿರ್ಬೋದು, ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ಗಳು ಕೂಡ ಈ ಮಂಜುನಾಥೇಶ್ವರ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸಲ್ಲಿ ನೀವು ಲಭ್ಯ ಆಗ್ತಾ ಇರ್ಬೋದು. ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸಿದೆ. ಫ್ರಿಜ್ಜಿಂದ ಹಿಡಿದು, ವಾಷಿಂಗ್ ಮಷಿನಿಂದ ಹಿಡಿದು, ಸೋಫಾದಿಂದ ಹಿಡಿದು ಪ್ರತಿಯೊಂದು ಬೆಡ್ರೂಮಿಗೆ ಬೇಕಾಗಿರುವಂಥ ಐಟಮ್ಸ್ಗಳು ಕೂಡ ಇಲ್ಲಿ ಲಭ್ಯ ಇದೆ. ಹಾಗಾದರೆ ಇನ್ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ನಮ್ಮ ಈ ಒಂದು ಮಂಜುನಾಥೇಶ್ವರ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ ಶಾಪ್ಗೆ ಭೇಟಿ ನೀಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin TV. ಇವತ್ತು ನಾವು ಬಂದಿರುವಂಥದ್ದು ಶ್ರೀ ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ಗೆ.
ಸೋಫಾ ಸೆಟ್ಟುಗಳೆಲ್ಲ ಹೆಚ್ಚಾಗಿ ಈಗ ನಾವೇ ರೆಡಿ ಮಾಡುವಂಥ ಐಟಮ್ಗಳು ಇಲ್ಲಿ ಇರುವಂಥದ್ದು.